ಸರ್, ಇದು ನಮ್ಮ ಗೋಕಾಕ್ ತಾಲೂಕಿನ ಕೊಣ್ಣೂರು ಕ್ಲಸ್ಟರಿನ ವಲಯ ಮಟ್ಟದ ಒಂದು ಪ್ರತಿಭಾ ಕಾರಂಜಿ ಕಾರ್ಯಕ್ರಮ. ಈ ಕಾರ್ಯಕ್ರಮವು ಇಲ್ಲಿ ನಮ್ಮ ಜಿ ಎಂ ಪಿ ಹಾಗೂ V H S Gokak falls ಶಾಲೆಯಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ನಮ್ಮ ತಾಲೂಕಿನ ಮಾನ್ಯ ಶಾಸಕರಾದಂಥ ರಮೇಶಣ್ಣ ಜಾರಕಿಹೊಳಿ ಅವರ ಮಾರ್ಗದರ್ಶನದಲ್ಲಿ ಹಾಗೂ ಈ ವಲಯದ ಅಚ್ಚುಮೆಚ್ಚಿನ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿ ಅಂತ ಶ್ರೀಯುತ ಜಿ ಬಿ ಬಳಗಾರ್ ಸಾಹೇಬರು ಹಾಗೂ ನಮ್ಮ ಕ್ಷೇತ್ರ ಸಮನ್ವಯಾಧಿಕಾರಿಗಳಂಥ ಶ್ರೀಯುತ ಎಸ್ ವಿ ಕುಲಕರ್ಣಿ ಸರ್ ಅವರ ಮಾರ್ಗದರ್ಶನದಲ್ಲಿ ನಮ್ಮ ಈ ಶಾಲೆಯಲ್ಲಿ ನಾವು ಕೊಣ್ಣೂರು ಕ್ಲಸ್ಟರ್ ಮಟ್ಟದ ಪ್ರತಿಭಾ ಕಾರಂಜನಿ ಸ್ಪರ್ಧೆಯನ್ನು ಹಮ್ಮಿಕೊಂಡಿದ್ದೀವಿ. ಈ ಸ್ಪರ್ಧೆಯಲ್ಲಿ ಮೂರು ವಿಭಾಗಗಳಿದ್ದು, ಒಂದರಿಂದ ನಾಲ್ಕು ಕಿರಿಯ ವಿಭಾಗ, ಐದರಿಂದ ಏಳು ಹಿರಿಯ ವಿಭಾಗ ಹಾಗೂ ಪ್ರೌಢ ವಿಭಾಗ ನಾವು ಇಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇಲ್ಲಿ ಪ್ರತಿಯೊಂದು ಶಾಲೆಯಿಂದ ಪ್ರತಿಯೊಂದು ವಿಭಾಗದಲ್ಲಿ ಮಕ್ಕಳು ಪ್ರತಿಯೊಂದು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಈ ವಿಭಾಗದಲ್ಲಿ ನಾವು ಮಕ್ಕಳಲ್ಲಿರುವಂಥ ಪ್ರತಿಭೆಯನ್ನು ಹೊರಹೊಮ್ಮಿಸೋದೇ ಒಂದು ಮೂಲ ಉದ್ದೇಶ ಆಗಿರ್ತೈತಿ. ಭಗವಂತ ಏನಿದೆ ಅಂದ್ರೆ ಪ್ರತಿಯೊಂದು ಹುಟ್ಟಿದ ಮಗುವಲ್ಲಿ ತನ್ನದೇ ಆದಂಥ ಕಲೆಯನ್ನು ಅಲ್ಲಿ ಅಡಗಿಸ್ತಾನೆ. ಆದ್ರೆ ನಾವು ಈ ಶಾಲೆಯನ್ನು ಪ್ರತಿಭಾ ಕಾರಂಜಿಯನ್ನು ಹಮ್ಮಿಕೊಳ್ಳೋದ್ರ ಮೂಲಕ ಅವರ ಪ್ರತಿಭೆಯನ್ನು ಹೊರಹೊಮ್ಮಿಸಬೇಕಾಗಿರ್ತೈತಿ. ಇದೊಂದು ಸೂಕ್ತವಾದ ವೇದಿಕೆ ಆಗೈತೆ ಅಂತೇಳಿ ಈ ಮೂಲಕ ಹೇಳಲು ಇಚ್ಛೆ ವ್ಯಕ್ತಪ ಇಚ್ಛೆ ಇಚ್ಛೆ ಪಡುತ್ತೇನೆ. ಸರ್, ಇಲ್ಲಿ ವಿಜಯ ಶಾಲೆ ಅಂತ ಮಗು ತಾಲೂಕು ಮಟ್ಟದಲ್ಲಿ ಹಾಗೂ ಜಿಲ್ಲಾ ಮಟ್ಟಕ್ಕೆ ಇದು ಇದೇ ರೀತಿಯಾಗಿ ಬೆ ಬೆಳ್ಕೊತ ಹೋಗ್ತಾರೆ ಮಕ್ಕಳು. ಮುಂದೆ ಅವರು ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಹ ಅದರಲ್ಲಿ ಒಂದು ತಮ್ಮ ಪ್ರತಿಭೆಯನ್ನು ತೋರಿಸೋಕ್ಕೆ ಅವಕಾಶ ಐತಿ. ಅನ್ ಒಳ್ಳೆ ಒಳ್ಳೇದಾಗ್ತೈತಿ ಅವರಿಗೆ. ಇಲ್ಲಿ ಕ್ಲೇ ಮಾಡ್ಲಿಂಗ್ ಇದೆ, ರಂಗೋಲಿ ಇದೆ, ಚಿತ್ರಕಲೆ ಇದೆ. ಇದೇನಾಗ್ತೈತಪ್ಪ ಅಂದ್ರೆ ಮಕ್ಕಳು ಇಲ್ಲಿ ವಿಜಯ ಶಾಲೆ ಆದಂಥ ತಮ್ಮ ಪ್ರತಿಭೆನ ತಾವೇ ಗುರುತು ಮಾಡ್ಕೊಂಡ ಮತ್ತೆ ತಾವು ಬೆಳ್ಯಾಕ ಒಂದು ಸೂಕ್ತವಾದ ವೇದಿಕೆಯನ್ನು ಇದು ಕಲ್ಪಿಸಿಕೊಡ್ತೈತಿ ಪ್ರತಿಭಾ ಕಾರಂಜಿ ಅನ್ನೋದು. ಸರ್, ಇಲ್ಲಿ ನಿರ್ಣಾಯಕರು ಏನಿದಾರಪ್ಪ ಅಂತಂದ್ರೆ ಆ ಶಾಲೆಯ ಈ ಕ್ಲಸ್ಟರ್ನಲ್ಲಿರುವಂಥ ಶಿಕ್ಷಕರ ಸಹ ಇಲ್ಲಿ ಭಾಗವಹಿಸಿರ್ತಾರೆ, ಆ ಮಕ್ಕಳು ಸಹ ಇರ್ತಾರೆ. ಇಲ್ಲಿ ಪಾರದರ್ಶಕವಾಗಿ ಯಾವುದೇ ನಿಷ್ಪಾಸ್ ನಿಷ್ಪಕ್ಷಪಾತವಾಗಿ ಇಲ್ಲಿ ಏನು ಮಾಡ್ತಪ್ಪ ಅಂತಂದ್ರೆ ನಿರ್ಣಯವನ್ನು ಕೊಡ್ತಾರೆ. ಅಂಥದ್ದು ಯಾವುದೇ ಏನಂತೆ ಗೋಲ್ಮಾಲ್ ಆಗಲಿ ಏನಾಗಲಿ ನಡೆಯೋದಿಲ್ಲ. ಎಲ್ಲ ತಮ್ಮ ಮಕ್ಕಳಲ್ಲಿ ಇರುವಂಥ ಎಲ್ಲ ನಮ್ಮ ಮಕ್ಕಳ ಅನ್ಕೊಂಡೇ ಇಲ್ಲಿ ಮಾಡ್ತಾರಪ್ಪ ಅಂತಂದ್ರೆ ಒಳ್ಳೆಯ ನಿರ್ಣಯವನ್ನು ಕೊಡ್ತಾರೆ. ನಾವು ಸಹ ಇದರಲ್ಲಿ ನಾವು ಸಿ ಆರ್ ಪಿ ಆಗಿ ಸಹ ನಾನು ಸಹ ನಾನು ವೀಕ್ಷಣೆ ಮಾಡಿ ಒಳ್ಳೆಯ ನಿರ್ಣಯ ಕೊಡೋಕ್ಕೆ ನಾನು ಸಹ ಪ್ರಯತ್ನ ಮಾಡ್ತೀನಿ ಸರ್. ಸರ್, ಕೊನೆಯದಾಗಿ ಈಗ ಭಾಗವಹಿಸಿದ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ವಿಜಯಶಾಲಿ ಆಗಲಿ, ತಮ್ಮ ಪ್ರತಿಭೆಯನ್ನು ತಾವು ವ್ಯಕ್ತಪಡಿಸ್ರಿ. ಸೂಕ್ತವಾಗಿರುವಂಥ ನಮ್ಮಲ್ಲಿರುವಂಥ ಪ್ರತಿಭೆಯನ್ನು ಹೊರಗೆ ಹಾಕಿರಿ, ನಿಮಗೆಲ್ಲ ಒಳ್ಳೇದಾಗ್ತೈತಿ. ಇದರಲ್ಲಿ ಭಾಗವಹಿಸೋದು ಮುಖ್ಯವಾಗಿರ್ತೈತಿ. ಸೋಲು ಗೆಲುವು ಅನ್ನೋದೇ ಇರ್ತೈತಿ. ಇವತ್ತಿನ ಸೋಲು ಏನಾಗ್ತೈತಿ, ನಾಳಿನ ಗೆಲುವು ಆಗ್ತೈತಿ ಅಂತ ಹೇಳ್ತಾ ಧನ್ಯವಾದಗಳು.
ಹೇಗೆ ವ್ಯರ್ಥವೋ ಹಾಗೆ ಗುರು ಮತ್ತು ಗುರಿ ಇಲ್ಲದ ಬದುಕು ಕೂಡ ವ್ಯರ್ಥ. ಮನುಷ್ಯನ ವ್ಯಕ್ತಿತ್ವ, ಪ್ರತಿಭೆ ವಿಕಾಸ ಆಗಬೇಕಾದ್ರೆ ಮುಖ್ಯವಾಗಿ ಏನು ಬೇಕು ಅಂದ್ರೆ ಗುರು ಬೇಕು.
ಗುರು ಆಗಮಿಸಿದೆ. ನಿಮ್ಮ ಪ್ರತಿಭೆ ಪ್ರತಿಭೆಗೆ ಸೂಕ್ತವಾದಂತಹ ಒಂದು ಬೆಲೆಯನ್ನು ಸಿಗಬೇಕಾದ್ರೆ ಇಲ್ಲಿರುವಂತಹ ನಿರ್ಣಾಯಕರು ನಿರ್ಣಾಯಕರು ಸಮಂಜಸವಾಗಿ, ನಿಷ್ಪಕ್ಷಪಾತವಾಗಿ ವಿದ್ಯಾರ್ಥಿಗಳಿಗೆ ನ್ಯಾಯವನ್ನು ಒದಗಿಸಿದಾದ್ರೆ ನಿಜವಾದಂತಹ ಪ್ರತಿಭೆ ಏನಾಗ್ತದಪ್ಪ ಅಂದ್ರೆ ತಾಲೂಕು ಮಟ್ಟಕ್ಕೆ ಹೋಗ್ತದ, ತಾಲೂಕು ಮಟ್ಟದಿಂದ ಜಿಲ್ಲಾ ಮಟ್ಟಕ್ಕೆ ಹೋಗ್ತದ, ಜಿಲ್ಲಾ ಮಟ್ಟದಿಂದ ರಾಜ್ಯ ಮಟ್ಟ ಮತ್ತು ರಾಷ್ಟ್ರ ಮಟ್ಟಕ್ಕೆ ಹೋಗ್ತದೆ. ಅದಕ್ಕೆ ನಾನು ನಿರ್ಣಾಯಕರಲ್ಲಿ ಕೇಳಿಕೊಳ್ಳುವುದೇನಪ್ಪ ಅಂದ್ರೆ, ಯಾವ ವಿದ್ಯಾರ್ಥಿಯಲ್ಲಿ ಸೂಕ್ತವಾದಂತಹ ಪ್ರತಿಭೆ ಇದೆಯೋ ಆ ಪ್ರತಿಭೆಗೆ ತಕ್ಕಂತೆ ತಾವು ಏನ್ ಮಾಡ್ರಿಪ್ಪ ಅಂದ್ರೆ ಒಂದು ನಿರ್ಣಯವನ್ನು ಕೊಡ್ರಿ. ಆ ಸೂಕ್ತವಾದಂತಹ ಪ್ರತಿಭೆಗಳು ನಮ್ಮ ನಾಡಿಗೆ ಬರಲಿ ಅಂತ ನಾನು ಆಶಿಸುತ್ತಾ.